ಕರ್ತವ್ಯ ಲೋಪ ಹಿನ್ನೆಲೆಯಲ್ಲಿ ಎಂಜಿನಿಯರ್ ಅನ್ನ ಅಮಾನತು ಮಾಡಲಾಗಿದೆ. ಬೇಜವಾಬ್ದಾರಿ ತೋರಿದ್ದಂತಹ ಎಂಜಿನಿಯರ್ನ ತಲೆದಂಡವಾಗಿದೆ. ಬಿಬಿಎಂಪಿ ರಾಜಾಜಿನಗರ ವಿಭಾಗ ಡಬಲ್ ಇಯನ್ನ ಅಮಾನತು ಮಾಡಲಾಗಿದೆ. ಉದ್ದೇಶಪೂರ್ವಕವಾಗಿ ಕಾಮಗಾರಿ ಬಿಲ್ ಅನ್ನ ಬಿಡುಗಡೆ ಮಾಡುವಲ್ಲಿ ವಿಳಂಬ ಮಾಡಿದ್ರು ಅನ್ನುವಂತಹ ಆರೋಪ. ಇನ್ನು ಕಾಮಗಾರಿಗಳಿಗೆ CBR ಮಾಡದೆ ಕರ್ತವ್ಯ ಲೋಪವನ್ನ ಎಸಗಿದ್ರು. ಈ ಹಿನ್ನೆಲೆ ಎಂಜಿನಿಯರ್ ಗಂಗಾಧರನ್ನ ಅಮಾನತು ಮಾಡಲಾಗಿದೆ. ವಿಶೇಷ ಆಯುಕ್ತರ ಶಿಫಾರಸಿನ ಆಧಾರದ ಮೇಲೆ ಈತನನ್ನ ಅಮಾನತು ಮಾಡಲಾಗಿರುವಂಥದ್ದು. ಇನ್ನು ಅಮಾನತು ಆಗಿದ್ರು ಕೂಡ ಮತ್ತೆ ಹುದ್ದೆಯನ್ನ ಗಿಟ್ಟಿಸಿಕೊಳ್ಳೋದಕ್ಕೆ ಈತ ಯತ್ನವನ್ನು ಮಾಡ್ತಿದ್ದಾರೆ. ಪ್ರಭಾವವನ್ನ ಬಳಸಿ ಅಮಾನತು ವಾಪಸ್ ಪಡೆಯೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ನೋಡಿ, ಸಾಲು ಸಾಲು ಕರ್ತವ್ಯ ಲೋಪ ಆರೋಪದ ಅಡಿಯಲ್ಲಿ ಡಬಲ್ ಇ ಗಂಗಾಧರನ್ನ ಅಮಾನತು ಮಾಡಲಾಗಿತ್ತು. ವರ್ಷಾನುಗಟ್ಟಲೆ ಉದ್ದೇಶಪೂರ್ವಕವಾಗಿ ಕಾಮಗಾರಿ ಬಿಲ್ಲನ್ನ ಬಿಡುಗಡೆ ಮಾಡುವಲ್ಲಿ ವಿಳಂಬ ಮಾಡಿದ್ರು. ಸೊ ಹಾಗಾಗಿ ಕಾಮಗಾರಿಗಳಿಗೆ CBR ಮಾಡದ ಕರ್ತವ್ಯ ಲೋಪ ಎಸಗಿರುವಂತಹ ಕಾರಣದಿಂದ ಈತನನ್ನ ಅಮಾನತು ಮಾಡಲಾಗಿತ್ತು. ಅಮಾನತಾಗಿದ್ರೂ ಕೂಡ ಮತ್ತೆ ಹುದ್ದೆಯನ್ನ ಗಿಟ್ಟಿಸಿಕೊಳ್ಳೋದಕ್ಕೆ ಈತ ಯತ್ನವನ್ನು ಮಾಡ್ತಿದ್ದಾರೆ. ಪ್ರಭಾವವನ್ನ ಬಳಸಿ ಅಮಾನತು ವಾಪಸ್ ಪಡೆಯೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ರಾಜಾಜಿನಗರದ 14 ಕಾಮಗಾರಿಗಳು ಅಲ್ಲೇ ಸಂಪೂರ್ಣವಾಗಿರಲಿಲ್ಲ, ಆದರೂ ಕೂಡ ಆದರೆ ಗಂಗಾಧರ್ 2024ರಲ್ಲಿ CBR ನಮೂದೆ ಕೂಡ ಆಗಿತ್ತು. ಕಾಮಗಾರಿ ಪೂರ್ಣವಾಗಿ 2 ವರ್ಷ 8 ತಿಂಗಳ ನಂತರ CBR ದಾಖಲಾಗಿತ್ತು. ಗಂಗಾಧರ್ AEE ವೃಂದ ಅಧಿಕಾರಿಯಾಗಿದ್ರು ಕೂಡ ಡಬಲ್ ಇ ಸ್ಥಾನವನ್ನು ಪಡೆದಿದ್ರು. ಇನ್ನು ವಿಶೇಷ ಆಯುಕ್ತರ ಶಿಫಾರಸಿನ ಆಧಾರದ ಮೇಲೆ ಈತರನ್ನ ಅಮಾನತು ಮಾಡಲಾಗಿದ್ರು ಕೂಡ ಮತ್ತೆ ಹುದ್ದೆಯನ್ನ ಗಿಟ್ಟಿಸಿಕೊಳ್ಳೋದಕ್ಕೆ ಯತ್ನ ಮಾಡಿದ್ದಾರೆ. ಪ್ರಭಾವವನ್ನ ಬಳಸಿ ಅಮಾನತು ವಾಪಸ್ ಪಡೆಯೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ.